Munir enterprises Berger colour N style exclusive ನೂತನ ಶಾಖೆ ಪಡುಬಿದ್ರಿ ಕಾರ್ಕಳ ರಸ್ತೆಯ ಆರ್ಜೆಎಸ್ ಕಾಂಪ್ಲೆಕ್ಸ್ನಲ್ಲಿ ಶುಭಾರಂಭಗೊಂಡಿತು. ನೂತನ ಬರ್ಜರ್ ಕಲರ್ ಎನ್ ಸ್ಟೈಲ್ ಶಾಖೆಗೆ ಮುನೀರ್ ಗ್ರೂಪ್ ಮುಖ್ಯಸ್ಥ ಹಾಜಿ K Ibrahim, Berger paint Karnataka regional sales manager Chandranath Banerjee ಇತರ ಗಣ್ಯರು ಸೇರಿ ರಿಬ್ಬನ್ ಕತ್ತರಿಸಿ ಚಾಲನೆ ನೀಡಿದರು. ಈ ಸಂದರ್ಭ ಮುನೀರ್ ಗ್ರೂಪ್ ಮುಖ್ಯಸ್ಥರಾದ ಹಾಜಿ ಕೆ ಇಬ್ರಾಹಿಂ ಅವರಿಗೆ ಬರ್ಜರ್ ಪೈಂಟ್ಸ್ ವತಿಯಿಂದ ಗೌರವ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಈ ವೇಳೆ Berger paint Karnataka regional sales manager Chandranath Banerjee ಮಾತನಾಡಿ, ಬರ್ಜರ್ ಪೈಂಟ್ ಕಳೆದ 100 ವರ್ಷಗಳ ಸುದೀರ್ಘ ಇತಿಹಾಸ ಹೊಂದಿರುವ ದೇಶದ ಎರಡನೇ ಅತಿದೊಡ್ಡ ಕಂಪನಿಯಾಗಿದೆ. ಕರ್ನಾಟಕದಲ್ಲಿ 85 ಶಾಖೆ ಮತ್ತು ಮಂಗಳೂರು ಡಿವಿಷನ್ನಲ್ಲಿ 13 ಶಾಖೆಗಳನ್ನು ಹೊಂದಿದೆ. ಇದೀಗ ಪಡುಬಿದ್ರೆಯಲ್ಲಿ ಮುನೀರ್ ಎಂಟರ್ಪ್ರೈಸಸ್ನೊಂದಿಗೆ ಬರ್ಜರ್ ಪೈಂಟ್ನ ಎಕ್ಸ್ಕ್ಲೂಸಿವ್ ಶಾಖೆಯನ್ನು ತೆರೆಯುವ ಮೂಲಕ ಈ ಭಾಗದ ಜನರಿಗೆ ಸೇವೆ ನೀಡಲಿದೆ. ಮುನೀರ್ ಎಂಟರ್ಪ್ರೈಸಸ್ ಮಾಲಕ ಸಿದ್ದಿಕ್ ಮಾತನಾಡಿ, ಮುನೀರ್ ಎಂಟರ್ಪ್ರೈಸಸ್ 1990ರಲ್ಲಿ ಸುರತ್ಕಲ್ ಕೃಷ್ಣಾಪುರ ಪರಿಸರದಲ್ಲಿ ಆರಂಭಗೊಂಡಿದ್ದು, 35 ವರ್ಷಗಳಿಂದ ಜನರಿಗೆ ಸೇವೆ ನೀಡುತ್ತಿದೆ. ಇದೀಗ ಗ್ರಾಹಕರ ಬಹುಬೇಡಿಕೆ ಮೇರೆಗೆ ಪಡುಬಿದ್ರೆಯಲ್ಲಿ ಬರ್ಜರ್ ಪೈಂಟ್ಸ್ನ ಎಕ್ಸ್ಕ್ಲೂಸಿವ್ ಶಾಖೆಯನ್ನು ತೆರೆದಿದ್ದು, ಗುಣಮಟ್ಟ ಮತ್ತು ಆಕರ್ಷಕ ಬೆಲೆಯ ಪೈಂಟ್ಸ್ ಇಲ್ಲಿ ದೊರಕಲಿದೆ ಎಂದವರು ಹೇಳಿದರು. ಕಾರ್ಯಕ್ರಮದಲ್ಲಿ Berger paints area sales manager Madan Hegde, Munir traders ಮಾಲಕ ಅನ್ವರ್, ಮುನೀರ್ ಹಾರ್ಡ್ವೇರ್ ಮಾಲಕ ಅಶ್ರಫ್, ಸ್ಥಳೀಯ ಪಂಚಾಯತ್ ಸದಸ್ಯರಾದ ಫಿರೋಜ್ ಮೊದಲಾದವರು ಉಪಸ್ಥಿತರಿದ್ದರು.
मैं बर्जर पेंट्स का आरएसएम हूँ, रीजनल सेल्स हेड, एंड मैं पूरा कर्नाटका हेड करता हूँ। एंड आज बहुत ही खुशी का मौका है हमारे लिए कि this is the 13 store in Mangalore area that we are opening with Munir Enterprises. और ऐसे स्टोर्स हमारे मोर देन 85 स्टोर्स कर्नाटका में ऑलरेडी ओपन हो चुके हैं एंड अक्रॉस the state अलग अलग जगह पे आपको बर्जर के exclusive colour and style showroom मिलेंगे। बहुत खुशी की बात है कि मुनीर एंटरप्राइजेस हमारे साथ ऑलमोस्ट 5 साल से जुड़े हुए हैं और उन्होंने ये डिसीजन लिया है ये एक्सक्लूसिव बर्जर का शोरूम खोलने का। It is a good fortune for Berger Paints and हम लोग कोशिश कर रहे हैं कि ये पार्टनरशिप और आगे बढ़े। The most unique thing about this store is ये एक एक्सक्लूसिव बर्जर का शोरूम है। बर्जर आज के डेट में इंडिया की सेकेंड लार्जेस्ट पेंट कंपनी है। आज हम 12,000 करोड़ का टर्नओवर है आज बर्जर पेंट्स का और ये पॉसिबल इसीलिए हुआ है because हमारे पास जैसे मुनीर एंटरप्राइजेज हैं, इस तरह के डीलर्स अक्रॉस the country हमारे साथ जुड़े हुए हैं। More than 50,000 dealers and more than 2 lakh painters are associated with Berger Paints across the country. Now coming back to this store, इस स्टोर की खासियत ये है कि यहाँ पे जो भी बर्जर के प्रोडक्ट्स हैं, आज बर्जर के पास मोर देन 2000 SKUs है, तो हर एक SKU, हर एक प्रोडक्ट इस शोरूम में मिलेगा। चाहे वो इंटीरियर का प्रोडक्ट हो, एक्सटीरियर का प्रोडक्ट हो, प्राइमर हो, वाटर प्रूफिंग हो, ब्रशेज, रोलर्स, वुड फिनिश, सारे जो रेंज है बर्जर पेंट्स के वो यहाँ आपको मिलेंगे। और एक और ख़ास बात यह है कि यहाँ पे आपको सबसे बढ़िया प्राइस भी मिलेगा, because this is a Berger का एक्सक्लूसिव शोरूम। सो यहाँ पे आपको प्राइस, क्वालिटी एंड रेंज, ये तीनों चीज़ यहाँ पे हमेशा आपके पास अवेलेबल होगा। तो हमारा यही रिक्वेस्ट रहेगा, जो भी इस प्रोग्राम को देख रहे हैं, please come down to this store और आपका जो भी पेंटिंग नीड्स है वो सारा यहाँ पे आपको मिल जाएगा।
ಮಂಗಳೂರು, ಉಡುಪಿ, ಚಿಕ್ಕಮಗಳೂರು ಮತ್ತು ಶಿವಮೊಗ್ಗ ಈ 4 ಡಿಸ್ಟ್ರಿಕ್ಟ್ ನಾವು ಸರ್ವಿಸ್ ಕೊಡ್ತೇವೆ. ಸೊ ಈ ಏರಿಯಾದಲ್ಲಿ ನಮ್ಮದು ಇದು 13ನೇ ಸ್ಟೋರ್ ಆಗಿದ್ದು, ಮುನೀರ್ ಎಂಟರ್ಪ್ರೈಸಸ್ ಅವರು ನಮ್ಮ ಜೊತೆಗೆ ಕೈ ಜೋಡಿಸಿದ್ದಾರೆ. ಸೊ ಈ ಸ್ಟೋರ್ ಏನಿದೆ, ಇದ್ರ ವಿಶೇಷತೆ ಏನಿದೆ ಅಂತ ಕೊಂಡು ಹೇಳಿದ್ರೆ, ಇದು ಎಕ್ಸ್ಕ್ಲೂಸಿವ್ಲಿ ನಿಮಗೆ ಫ್ರಾಂಚೈಸಿ ಸ್ಟೋರ್ ಆಗಿರುತ್ತೆ. ಓನ್ಲಿ ಫಾರ್ ಬರ್ಜರ್ ಪ್ರಾಡಕ್ಟ್ಸ್, ಅಂದರೆ ಕಂಪನಿಯಿಂದ ಏನು ಬರುತ್ತೆ ಆ ಪ್ರಾಡಕ್ಟ್ಗಳು ಮಾತ್ರ ಸಿಗುತ್ತೆ ನಿಮಗೆ, ಓಕೆನಾ? ಇಲ್ಲಿ ಯಾವುದೇ ಥರ ನಿಮಗೆ ಅದರ್ ಪ್ರಾಡಕ್ಟ್ಸ್ ಸಿಗೋದಿಲ್ಲ. ಕಂಪ್ಲೀಟ್ಲಿ A to Z ಮನೆಗೆ ನಿಮಗೆ ಕನ್ಸ್ಟ್ರಕ್ಷನ್ ಕೆಮಿಕಲಿಂದ ಹಿಡಿದ್ಬಿಟ್ಟು ಕಂಪ್ಲೀಟ್ಲಿ ವಾಟರ್ ಪ್ರೂಫಿಂಗ್ವರೆಗೂ ಕೂಡ ಏನು ಪ್ರಾಡಕ್ಟ್ ಇರುತ್ತೆ, ಎಲ್ಲ ಥರದ ಪ್ರಾಡಕ್ಟ್ಗಳು ನಿಮಗೆ ಈ ಶೋರೂಮಲ್ಲಿ ಸಿಗುತ್ತೆ. ಈ ಶೋರೂಮ್ ನಮಗೆ ಪಡುಬಿದ್ರೆ, ಮಂಗಳೂರಿನ ಸಮೀಪವಾಗಿರುವ ಪಡುಬಿದ್ರೆಯಲ್ಲಿ ಕಾರ್ಕಳ ರೋಡಲ್ಲಿ ಇದು ಆ್ಯಕ್ಚುಲಿ ಓಪನ್ ಆಗಿರುತ್ತೆ. ಕಸ್ಟಮರ್ಸ್ ಏನಿದ್ದೀರಾ, ಬಂದು ಇಲ್ಲಿ ಒಂದು ಸರಿ ವಿಸಿಟ್ ಮಾಡಿ. Because ಈ ಸ್ಟೋರಲ್ಲಿ ಏನು ನೀವು ನೋಡ್ಬೋದು ಅಂತ ಹೇಳಿದ್ರೆ, ಟಚ್ ಆ್ಯಂಡ್ ಫೀಲ್ ಇದೆ ನಿಮಗೆ. ಯಾವುದೇ ಟೆಕ್ಸ್ಚರ್ ಆಗಿರ್ಬೋದು, ರಾಯಲ್ ಪ್ಲೇ ಏನು ಹೇಳಿ ನಮ್ಮದು ಇಂಟೀರಿಯರ್ ಡಿಸೈನ್ ಆಗಿರ್ಬೋದು, ಓಕೆನಾ, ಆ್ಯಂಡ್ then products ಆಗಿರ್ಬೋದು, ನಿಮಗೆ ನೋಡ್ಲಿಕ್ಕೆ ಸಿಗತ್ತೆ. ಎಲ್ಲ ಟಚ್ ಆ್ಯಂಡ್ ಫೀಲ್ ಇದೆ. ಯಾವ ಪ್ರಾಡಕ್ಟು ಏನು, ಯಾವ ಥರ ಹೇಗಿದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಕಂಪ್ಲೀಟ್ ಮಾಹಿತಿ ಈ ಮುನೀರ್ ಎಂಟರ್ಪ್ರೈಸಸ್ ಶೋರೂಮಲ್ಲಿ ನಿಮಗೆ ಸಿಗತ್ತೆ. ದಯವಿಟ್ಟು ಎಲ್ಲ ಏನು ಗ್ರಾಹಕರು ಒಂದು ಸರಿ ಬಂದು ಭೇಟಿ ಕೊಟ್ಟು ಇಲ್ಲಿ ಮುನೀರ್ ಎಂಟರ್ಪ್ರೈಸಸ್ ಈ ಶೋರೂಮಿಗೆ ಸಪೋರ್ಟ್ ಮಾಡಬೇಕಾಗಿ ಬರ್ಜರ್ ಕಂಪನಿ ಕಡೆಯಿಂದ ಹಾಗೆ ಮುನೀರ್ ಎಂಟರ್ಪ್ರೈಸಸ್ ಕಡೆಯಿಂದ ನಿಮ್ಮೆಲ್ಲರಿಗೂ ಕೂಡ ಕೇಳ್ಕೊಳ್ತೀನಿ. Thank you.
ನಮ್ಮದು ಮುನೀರ್ ಎಂಟರ್ಪ್ರೈಸಸ್ ಶಾಪು ಸಾಧಾರಣ 1990, ಸೊ 35 ವರ್ಷಗಳಿಂದ ಸುರತ್ಕಲ್ ಕೃಷ್ಣಾಪುರ ಕಡೆಯಲ್ಲಿ ನಾವು ನಡೆಸ್ತಾ ಬರ್ತಾ ಇದ್ದೇವೆ. ನಮ್ಮಲ್ಲಿ ಬಿಲ್ಡಿಂಗ್ ಮೆಟೀರಿಯಲ್, ಪೈಂಟ್ಸ್, ಸಿಮೆಂಟ್ ಇತ್ಯಾದಿ ಐಟಮ್ಗಳು ಲಭ್ಯವಿದೆ. ಸೊ ಹಲವಾರು ವರ್ಷಗಳಿಂದ ಕೂಡ ಎಕ್ಸ್ಕ್ಲೂಸಿವ್ ಪೈಂಟ್ ಶಾಪ್ ಬೇಕಂತ ಹೇಳಿ ಕಸ್ಟಮರ್ ಬೇಡಿಕೆ ಇತ್ತು ಈ ಕಡೆಯಿಂದ. ಸೊ ಹಾಗಾಗಿ ನಾವು ಇಲ್ಲಿ ಪಡುಬಿದ್ರೆಯಲ್ಲಿ RJS complex Padubidri ಇಲ್ಲಿ ಬರ್ಜರ್ ಪೇಂಟ್ಸಿಂದ ಎಕ್ಸ್ಕ್ಲೂಸಿವ್ ಆಗಿ ಪೈಂಟ್ ಪ್ರಾಡಕ್ಟ್ ಕಂಪನಿ ನಾವು ಮಾರಾಟ ನಡೆಸ್ತಾ ಇವತ್ತು ಓಪನ್ ಮಾಡಿದ್ದೇವೆ. ಸೊ ತಾವೆಲ್ಲರೂ ಇಲ್ಲಿ ಆಗಮಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಸೊ ಬರ್ಜರ್ ಪೇಂಟ್ಸ್ ವಿಶೇಷತೆ ಏನಂದರೆ, ಇದರಲ್ಲಿ ಡೆಕೋರೇಟಿವ್ ಪ್ರಾಡಕ್ಟು ಮತ್ತು ಇಂಟೀರಿಯರ್ ಎಕ್ಸ್ಟೀರಿಯರ್ ಎರಡು ಕೂಡ ಇಲ್ಲಿ ಲಭ್ಯ ಇದೆ. ವಾಟರ್ ಪ್ರೂಫಿಂಗ್ ಕೂಡ ಐಟಮ್ ಇಲ್ಲಿ ನಮ್ಮಲ್ಲಿ ಲಭ್ಯ ಇದೆ. ಸೊ ಮನೆಗೆ ಬೇಕಾಗುವಂತಹ ಒನ್ ಸ್ಟಾಪ್ ಸೊಲ್ಯೂಷನ್ ಅಂತ ಹೇಳ್ಬೋದು. ಇಲ್ಲಿ ತಾವು ಇಲ್ಲಿ ಬಂದರೆ ಎಕ್ಸ್ಕ್ಲೂಸಿವ್ ಆಗಿ ಪೇಂಟಿಂಗ್ ಪ್ರಾಡಕ್ಟನ್ನೇ ನೀವು ಕಾಣಲಿಕ್ಕೆ ಸಿಗ್ಬೋದು. ತಾವೆಲ್ಲರೂ ಕೂಡ ಇಲ್ಲಿ ಭೇಟಿ ನೀಡಬೇಕಾಗಿ ಕೇಳ್ಕೊಳ್ತೇನೆ.